ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಎಲ್ಲರಿಗೂ ಉಪಯುಕ್ತವಾಗಿರುವ ಒಂದು ಮನೆ ಮದ್ದಿನ ಬಗ್ಗೆ ಮಾತನಾಡೋಣ. ಅದುವೇ ಸೊಳ್ಳೆಗಳ ಕಾಟದಿಂದ ತಪ್ಪಿಸಿಕೊಳ್ಳುವ ಒಂದು ಅದ್ಭುತ ಉಪಾಯ. ಸೊಳ್ಳೆಗಳು ಎಷ್ಟು ಕಿರಿಕಿರಿ ಕೊಡ್ತವೆ ಅಲ್ವಾ? ಇವತ್ತು ನಾವೊಂದು ಸರಳ ಮನೆ ಮದ್ದಿನ ಮೂಲಕ ಸೊಳ್ಳೆಗಳಿಂದ ತಪ್ಪಿಸಿಕೊಳ್ಳುವುದನ್ನು ತಿಳಿದುಕೊಳ್ಳೋಣ. ಮೊದಲು ತಿಳಿದುಕೊಳ್ಳೋಣ ಸೊಳ್ಳೆಗಳು ನಮ್ಮ ಕಡೆಗೆ ಏಕೆ ಬರುತ್ತವೆಂದು. ಸೊಳ್ಳೆಗಳು ಮನುಷ್ಯರ ಉಸಿರಿನ ಕಾರ್ಬನ್ ಡೈಆಕ್ಸೈಡ್ಗೆ ಆಕರ್ಷಿತವಾಗಿರುತ್ತದೆ. ಬೆವರಿನ ವಾಸನೆಗೂ ದೇಹದ ಉಷ್ಣತೆಗೂ ಸೊಳ್ಳೆಗಳು ಹೆಚ್ಚು ಆಕರ್ಷಿತವಾಗಿರುತ್ತದೆ. ಮನೆಯೊಳಗೆ ನೀರು ನಿಂತು ಹೋಗಿರುವ ಸ್ಥಳಗಳು, ಬಕೆಟ್, ಹೂಗಿಡದ ಗ್ಲಾಸ್ ಇವುಗಳಲ್ಲಿ ಸೊಳ್ಳೆಗಳು ಹುಟ್ಟುತ್ತವೆ. ಆದ್ದರಿಂದ ಮೊದಲು ಪರಿಸರ ಶುದ್ಧವಾಗಿರುವುದು ಬಹಳ ಮುಖ್ಯ. ಸೊಳ್ಳೆಗಳಿಗೆ ಜನರು ಕ್ಯಾಂಡಲ್, ಕಾಯಿಲ್ಗಳು, ಮೆಷಿನ್ ಲಿಕ್ವಿಡ್ಗಳು ಎಲ್ಲವನ್ನೂ ಬಳಸ್ತಾರೆ. ಆದರೆ ಇವುಗಳಲ್ಲಿ ಹಲವಾರು ಕೆಮಿಕಲ್ಗಳು ಇರುತ್ತವೆ. ಆ ಕೆಮಿಕಲ್ಗಳಿಂದ ಚಿಕ್ಕ ಮಕ್ಕಳಿಗೆ ಮತ್ತು ನಮ್ಮ ಉಸಿರಾಟದ ವ್ಯವಸ್ಥೆಗೆ ಹಾನಿಯಾಗುತ್ತದೆ. ಆದ್ದರಿಂದ ಇಂದು ನಾವೊಂದು ಪ್ರಕೃತಿಯಿಂದ ಬಂದ ನೈಸರ್ಗಿಕವಾದ ಮನೆಮದ್ದನ್ನ ನೋಡೋಣ. ಈ ಉಪಾಯ ತುಂಬಾ ಸರಳ. ನಮ್ಮ ಮನೆಯಲ್ಲೇ ಸಿಗೋ ವಸ್ತುಗಳಿಂದ ಸೊಳ್ಳೆಗಳನ್ನು ಸಂಪೂರ್ಣ ಓಡಿಸಬಹುದು. ನಮಗೆ ಬೇಕಾಗಿರುವುದು ತುಳಸಿ ಎಲೆಗಳು, ನಿಂಬೆ ಹಣ್ಣು, ಲವಂಗ ಮತ್ತು ತೆಂಗಿನ ಎಣ್ಣೆ. ಮೊದಲಿಗೆ ಅರ್ಧ ಕಪ್ ತೆಂಗಿನ ಎಣ್ಣೆ ತೆಗೆದುಕೊಳ್ಳಿ. ಅದಕ್ಕೆ ಹತ್ತು ಲವಂಗ ಹಾಕಿ ಅಲ್ಪವಾಗಿ ಬಿಸಿ ಮಾಡಿ. ಈಗ ಅದಕ್ಕೆ ಹತ್ತು ತುಳಸಿ ಎಲೆಗಳ ರಸ ಹಾಕಿ, ಒಂದು ನಿಂಬೆ ಹಣ್ಣಿನ ರಸ ಸೇರಿಸಿ. ಇವೆಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಬಾಟಲ್ನಲ್ಲಿ ಇಡಿ. ಈ ಮಿಶ್ರಣ ಒಂದು ಅದ್ಭುತ ಸೊಳ್ಳೆ ಓಡಿಸುವ ತೈಲವಾಗಿದೆ. ನಿದ್ರೆಗೆ ಹೋಗುವುದಕ್ಕಿಂತ ಮೊದಲು ಕೈ, ಕಾಲು, ಕುತ್ತಿಗೆ, ಕಿವಿಯ ಹಿಂದೆ ಸ್ವಲ್ಪ ಪ್ರಮಾಣದಲ್ಲಿ ಹಚ್ಚಿಕೊಳ್ಳಿ. ಅಥವಾ ಈ ತೈಲವನ್ನು ಒಂದು ಹತ್ತಿಯ ತುಂಡಿನಲ್ಲಿ ಹಾಕಿ ಕೋಣೆಯ ಒಂದು ಮೂಲೆಯಲ್ಲಿ ಇಡಿ. ಸೊಳ್ಳೆಗಳು ಹತ್ತು ನಿಮಿಷಗಳಲ್ಲಿ ಓಡಿ ಹೋಗುತ್ತದೆ. ಬಯಸಿದರೆ ಈ ತೈಲವನ್ನು ಸ್ಪ್ರೇ ಬಾಟಲ್ನಲ್ಲಿ ಹಾಕಿ ಮನೆಯೊಳಗೆ ಸ್ಪ್ರೇ ಮಾಡಬಹುದು. ಇದು ಹೇಗೆ ಕೆಲಸ ಮಾಡುತ್ತದೆ ಗೊತ್ತಾ? ಲವಂಗದಲ್ಲಿರುವ ಯೂಜಿನಾಲ್ ಸೊಳ್ಳೆಗಳ ಸೆನ್ಸ್ಗಳನ್ನು ತಡೆದು ಹಾಕುತ್ತದೆ. ತುಳಸಿಯ ವಾಸನೆ ಸೊಳ್ಳೆಗಳಿಗೆ ವಿಷದಂತೆ, ಅದು ಹತ್ತಿರ ಬರುವುದಿಲ್ಲ.
ನಿಂಬೆ ರಸ ಮತ್ತು ಅದರ ಸೀಕ್ರೆಟ್ ಆಮ್ಲ ಸೊಳ್ಳೆಗಳನ್ನು ದೂರ ಓಡಿಸುತ್ತದೆ. ತೆಂಗಿನ ಎಣ್ಣೆ ಬೇಸ್ ಆಗಿ ಎಲ್ಲ ವಾಸನೆಗಳನ್ನು ಒಟ್ಟಿಗೆ ಹಿಡಿದಿಡುತ್ತದೆ. ಹೀಗಾಗಿ ಇದು ಒಂದು ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕ, ಸುರಕ್ಷಿತ ಮತ್ತು ಪರಿಣಾಮಕಾರಿ ವಿಧಾನವಾಗಿದೆ. ಸೊಳ್ಳೆಗಳು ಬಾರದಂತೆ ಮನೆಯನ್ನು ಸ್ವಚ್ಛವಾಗಿಡಿ. ನೀರು ನಿಂತಿರುವ ಸ್ಥಳಗಳನ್ನು ಖಾಲಿ ಮಾಡಿ. ರಾತ್ರಿ ಲೈಟ್ಗಳನ್ನು ಹಗುರವಾಗಿ ಇಡಿ. ಕಿಟಕಿಗಳಿಗೆ ತುಳಸಿ ಅಥವಾ ಲೆಮನ್ ಗ್ರಾಸ್ ಗಿಡ ಇಟ್ಟು ಬಿಡಿ. ಮತ್ತೊಂದು ಸರಳ ಉಪಾಯ, ಒಂದು ನಿಂಬೆ ಹಣ್ಣನ್ನು ಮಧ್ಯೆ ಕತ್ತರಿಸಿ ಅದರೊಳಗೆ ಐದರಿಂದ ಆರು ಲವಂಗ ತೂರಿಸಿ ಅದನ್ನು ಕೋಣೆಯ ಮೂಲೆಯಲ್ಲಿ ಇಡಿ. ಅದರ ವಾಸನೆ ಸೊಳ್ಳೆಗಳನ್ನು ಸಂಪೂರ್ಣ ಓಡಿಸುತ್ತದೆ. ಹೀಗೆ ಸ್ನೇಹಿತರೆ, ಸೊಳ್ಳೆಗಳ ಕಾಟದಿಂದ ತಪ್ಪಿಸಿಕೊಳ್ಳುವುದು ಸುಲಭ. ಔಷಧಿ ಖರ್ಚು ಇಲ್ಲ, ಸೈಡ್ ಎಫೆಕ್ಟೂ ಇಲ್ಲ. ನೈಸರ್ಗಿಕವಾಗಿ ಪ್ರಕೃತಿಯ ಶಕ್ತಿ ಬಳಸೋಣ. ಈ ಉಪಾಯ ನಿಮಗೆ ಉಪಯುಕ್ತ ಆದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ನಲ್ಲಿ ತುಳಸಿ ಶಕ್ತಿ ಎಂದು ಬರೆದು ತೋರಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.